ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಹತ್ತನೇ ತರಗತಿಯ ಆರನೇ ಗದ್ಯ ಭಾಗವಾದ ಶ್ರೇಷ್ಠ ಭಾರತೀಯ ಚಿಂತನೆಗಳು ಈ ಪಾಠದ ಪದಗಳ ಅರ್ಥವನ್ನು ತಿಳ್ಕೊಳ್ಳೋಣ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೆ ಎ ಎಸ್ ಮತ್ತು I A S ಅಲ್ಲಿ ಕಂಪಲ್ಸರಿ ಕನ್ನಡ ಅಂತ ಇರುತ್ತೆ, ಅಲ್ಲೂ ಕೂಡ ಯೂಸ್ ಆಗುತ್ತೆ. ಹಾಗೆಯೇ F D A, S D A, group C ಈ ಥರ ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕೂಡ ಕನ್ನಡಗಳ ಪದಗಳ ಅರ್ಥಗಳನ್ನ ಕೇಳೇ ಕೇಳ್ತಾರೆ. ನೋಡೋಣ ಬನ್ನಿ ಈ ಪಾಠದ್ದು ಪದಗಳ ಅರ್ಥ. ವೃತ್ತ ಅಂದರೆ ಜಗತ್ತಿನ ಹಿಂದೆ ಇರುವ ವ್ಯವಸ್ಥೆ, ಸತ್ಯದ ನೆಲೆನ ವೃತ್ತ ಅಂತ ಕರೀತಾರೆ. ಜೀವಪೋಷಕ ಅಂದರೆ ಪ್ರಾಣಕ್ಕೆ ರಕ್ಷಣೆಯನ್ನು ನೀಡುವ ಅಂತ. ಪರಂಪರೆ ಅಂದರೆ ಕುಲ, ವಂಶ, ಸಂಪ್ರದಾಯ, ನಮ್ಮ ಪರಂಪರೆಯಿಂದ ಬಂದಿದೆ ಅಂತ ಕರಿತ ಹೇಳ್ತಾರಲ್ವ, ಅದನ್ನು ಕುಲ, ನಮ್ಮ ವಂಶ, ನಮ್ಮ ಸಂಪ್ರದಾಯ ಆ ರೀತಿ. ಲೋಭ ಅಂದರೆ ಅತಿಯಾದ ಆಸೆ. ನೋಡಿ, ಇದು ಇಂಪಾರ್ಟೆಂಟ್ ಕ್ವಶನ್ನು, ಯಾಕಂದರೆ ಆಲ್ಮೋಸ್ಟ್ ಕೆಲವೊಂದು ಎಕ್ಸಾಮ್ಸಲ್ಲಿ ಇದನ್ನು ಕೇಳಿದ್ದಾರೆ ಅನಿಸ್ತಿದೆ ಅದಕ್ಕೆ. ತಥ್ಯ ಅಂದರೆ ಸತ್ಯ, ನಿಜ. ಫಾರ್ ಎಕ್ಸಾಂಪಲ್ ಈ ಥರ ಪ್ರಶ್ನೆಗಳನ್ನು ಹೇಗೆ ಕೇಳ್ಬೋದು ಅಂದರೆ, ತಥ್ಯ, ತಥ್ಯ ಅಂದರೆ ಆಪ್ಷನ್ಸಲ್ಲಿ ನಿತ್ಯ, ಸತ್ಯ, ಮಿಥ್ಯ ಆ ಥರ ಕೇಳ್ತಾರೆ. ತಥ್ಯ ಅಂದರೆ ಸತ್ಯ ಅಂತ ನೆನ್ಪಿಟ್ಕೊಳ್ಬೇಕು, ನಿಜ ಅಂತ. ಕನ್ಫ್ಯೂಷನ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಥರ ಏನಾದರೂ ಇದ್ದಾಗ ಕೇಳೇ ಕೇಳ್ತಾರೆ. ಇದನ್ನು ತುಂಬ ಗಮನ ಇಟ್ಟು ನೀವು ಕೇಳಿಸ್ಕೊಬೇಕು, ನೋಡಬೇಕು ಈ ಥರ ಪ್ರಶ್ನೆಗಳು ಬಂದಾಗ. ಪಶ್ಚಾತ್ತಾಪ ಅಂದರೆ ಮಾಡಿದ ತಪ್ಪಿಗೆ ಮರುಗುವುದು. ಪರಿಪಾಕ ಅಂದರೆ ಸಂಪೂರ್ಣವಾಗಿ ಮಾಗಿರುವುದನ್ನು ಪರಿಪಾಕ ಅಂತಾರೆ. ಕಂಪ್ಲೀಟಾಗಿ ಮಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಪರಿಪಾಕ, ಕಂಪ್ಲೀಟಾಗಿ ನೀವು ಸಿಲೆಬಸ್ ಕಂಪ್ಲೀಟ್ ಮಾಡಿದ್ದೀರಾ, ಪರಿಪಾಕವಾಗಿದೆ ಆ ರೀತಿ. ಸೈದ್ಧಾಂತಿಕ ಭಾಷಾಭ್ಯಾಸ. ಹಾಂ, ಇವತ್ತಿನ ಸೈದ್ಧಾಂತಿಕ ಭಾಷಾಭ್ಯಾಸದಲ್ಲಿ ನಾಮಪದ, ನಾಮಪದ ಅಂದರೆ ಏನು, ಅದರಲ್ಲಿ ಯಾವ್ಯಾವ ವಿಧಗಳಿದ್ದಾವೆ ಅಂತ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದವೇ ನಾಮಪದ. ಉದಾಹರಣೆಗೆ ಭೀಮ ಎನ್ನುವುದು ನಾಮ ಪ್ರಕೃತಿ, ಅನ್ನು ಎನ್ನುವುದು ವಿಭಕ್ತಿ ಪ್ರತ್ಯಯ, ಭೀಮನನ್ನು ಎನ್ನುವುದು ನಾಮಪದ. ನಾಮವಾಚಕಗಳನ್ನು ವಾಸ್ ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಮಾಣವಾಚಕ, ದಿಗ್ವಾಚಕ, ಸರ್ವನಾಮ ಎಂಬ ಗುಂಪುಗಳಾಗಿ ವಿಂಗಡಿಸಬಹುದು.
ವಸ್ತುವಾಚಕಗಳನ್ನು ರೂಢ, ಅಂಕಿತ, ಅನ್ವರ್ಥ ಎಂಬುದಾಗಿ ಮೂರು ವಿಭಾಗಗಳನ್ನಾಗಿ ಮಾಡಬಹುದಾಗಿದೆ. ರೂಢನಾಮ ಅಂದರೆ ರೂಢಿಯಲ್ಲಿರುವಂತಹದನ್ನು ರೂಢನಾಮ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ನದಿ, ಪರ್ವತ, ಊರು, ಮನುಷ್ಯ, ದೇಶ ಇದೆಲ್ಲ ರೂಢಿಯಲ್ಲಿರೋದ್ರಿಂದ ರೂಢನಾಮ ಅಂತ ಕರೀತಾರೆ. ಅಂಕಿತನಾಮ, ಒಬ್ರಿಗೆ ಹೆಸರಿಟ್ಟಿರ್ತಾರೆ, ಅದನ್ನು ಅಂಕಿತನಾಮ ಅಂತ ಕರೀತಾರೆ. ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷ ಇವೆಲ್ಲ ಹೆಸರಿಡೋದಲ್ವ ಅಂಕಿತನಾಮ. ಅನ್ವರ್ಥನಾಮ, ಅವ್ರು ಮಾಡೋ ಕೆಲಸಕ್ಕೆ ಗುಣವಾಗಿ ಅವ್ರು ಏನೇನು ಕೆಲಸ ಮಾಡ್ತಾರೋ ಅದ್ರ ಮೇಲೆ ಅನ್ವರ್ಥನಾಮ ಅಂತ ಇಡ್ತಾರೆ. ಅದಕ್ಕೆ ವ್ಯಾಪಾರಿ, ವಿದ್ವಾಂಸ, ವಿಜ್ಞಾನಿ, ಪೂಜಾರಿ. ಪೂಜೆ ಮಾಡೋರನ್ನ ಪೂಜಾರಿ ಅಂತಾರೆ, ಸೈಂಟಿಸ್ಟ್ನ ವಿಜ್ಞಾನಿ ಅಂತಾರೆ. ಆ ರೀತಿ. ಗುಣವಾಚಕ, ಗುಣ, ಅವ್ರ ಗುಣ ಹೇಗಿದೆ ಅಂತ ತೋರಿಸೋದೇ ಗುಣವಾಚಕ ಆಗಿರುತ್ತೆ. ಅಂದರೆ ಒಳ್ಳೆಯವರ, ಕೆಟ್ಟವರ, ದೊಡ್ಡವರ, ಆ ಥರ ಒಳ್ಳೆಯ, ಕೆಟ್ಟ, ದೊಡ್ಡದು, ಹಳತು ಇವನ್ನೆಲ್ಲ ಗುಣವಾಚಕ ಅಂತ ಕರೀತಾರೆ. ಸಂಖ್ಯಾವಾಚಕ, ಇಲ್ಲಿ ನೋಡಿ ಸಂಖ್ಯೆಯ ವಾಚಕ ಮತ್ತು ಸಂಖ್ಯಾವಾಚಕ ಈ ಪದಗಳನ್ನ ತುಂಬ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಯಾಕಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇವು ಈ ಥರ ಕೊಟ್ಟಾಗೆ ಕನ್ಫ್ಯೂಷನ್ ಆಗಿ ಈ ಎರಡು ಆಪ್ಷನ್ ಅಂತೂ ಯಾವಾಗೂ ಕನ್ಫ್ಯೂಸ್ ಮಾಡೋಕ್ಕೆ ಕೊಡ್ತಿರ್ತಾರೆ. ಸೊ ನೀವು ಗಮನ ಇಟ್ಟು ನೋಡ್ಕೊಳ್ಳಿ. ಸಂಖ್ಯಾವಾಚಕ ಅಂದರೆ ಹನ್ನೆರಡು, ಐವತ್ತು, ಎಂಬತ್ತು ಈ ರೀತಿ ಇರುತ್ತೆ. ಸಂಖ್ಯೆಯ ವಾಚಕ ಅಂದರೆ ಹನ್ನೆರಡನೆಯ, ಎಂಬತ್ತನೆಯ, ಮೂವಾರು, ಮೂವಾರು, ಇಬ್ಬರು ಈ ರೀತಿ ಎಲ್ಲ ಕೊಟ್ಟರೆ ಸಂಖ್ಯೆಯ ವಾಚಕ. ಭಾವನಾಮ, ಭಾವನಾಮ ಅಂದರೆ ದೊಡ್ಡೋರು, ಚಿಕ್ಕವರು, ಕೆಂಪು ಬಣ್ಣ, ಆಟ ಆ ಥರ ಎಲ್ಲ ಕೊಡೋದನ್ನು ಭಾವನಾಮ ಅಂತ ಕರೀತಾರೆ. ಅಂದರೆ ಭಾವನೆಯನ್ನು ತೋರಿಸ್ತಾರೆ. ಕೆಂಪು, ಹಿರಿಮೆ, ನೋಟ, ಆಟ, ಮಾಟ ಇವೆಲ್ಲ ಭಾವನಾಮ ಆಗಿರುತ್ತೆ. ಪರಿಮಾಣವಾಚಕ, ಪರಿಮಾಣವಾಚಕ ಅಂದರೆ ಎಷ್ಟಿದೆ ಇದರಲ್ಲಿ ಅದನ್ನು ತೋರಿಸೋದು. ಓ ಅಷ್ಟಿದೆ, ಓ ಇಷ್ಟು ದೊಡ್ಡೋರು, ಅಷ್ಟು ಇದು ಅದರಲ್ಲಿ ಹೇಳ್ತಾರಲ್ವ, ಅದು ಪರಿಮಾಣವಾಚಕ ಅಂತ ಕರೀತಾರೆ. ಅಷ್ಟು, ಎಷ್ಟು, ಹಲವು, ಅನಿತು, ಇನಿತು ಇವೆಲ್ಲ ಪರಿಮಾಣವಾಚಕ ಆಗಿರುತ್ತೆ. ದಿಗ್ವಾಚಕ, ದಿಗ್ವಾಚಕ ಅಂದರೆ ದಿಕ್ಕುಗಳನ್ನ ಸೂಚಿಸುತ್ತೆ. ಮೂಡಣ, ಪಡುವಣ, ತೆಂಗಣ, ಈಶಾನ್ಯ, ಆಗ್ನೇಯ ಇವೆಲ್ಲ ದಿಗ್ವಾಚಕ ಆಗಿರುತ್ತೆ. ಸರ್ವನಾಮಗಳು, ಸರ್ವನಾಮಗಳನ್ನು ಪುರುಷಾರ್ಥಕ, ಪ್ರಶ್ನಾರ್ಥಕ, ಆತ್ಮಾರ್ಥಕಗಳೆಂದು ವಿಂಗಡಿಸಲಾಗಿದೆ. ಪುರುಷಾರ್ಥಕಗಳನ್ನು ಉತ್ತಮ, ಮಧ್ಯಮ, ಪ್ರಥಮ ಪುರುಷಗಳೆಂದು ವಿಭಾಗಿಸಲಿದೆ. ಉತ್ತಮ ಪುರುಷ ಅಂದರೆ ನಾನು, ನಾವು. ಮಧ್ಯಮ ಪುರುಷ ಅಂದರೆ ನೀನು, ನೀವು. ಅನ್ಯ ಪುರುಷ ಅಥವಾ ಪ್ರಥಮ ಪುರುಷ ಅಂದರೆ ಅವನು, ಇವನು, ಅವರು, ಇವರು, ಅವಳು, ಇವಳು, ಅವರು, ಇವರು, ಅದು, ಇದು, ಅವು, ಇವು ಇವೆಲ್ಲ ಅನ್ಯ ಪುರುಷ ಆಗಿರುತ್ತೆ ಅಥವಾ ಪ್ರಥಮ ಪುರುಷ ಆಗಿರುತ್ತೆ. ಪ್ರಶ್ನಾರ್ಥಕ ಅಂದರೆ ಯಾರು, ಏನು, ಯಾವುದು ಇವೆಲ್ಲ ಪ್ರಶ್ನಾರ್ಥಕ, ಪ್ರಶ್ನೆಗಳನ್ನ ಕೇಳುವಂಥದ್ದನ್ನು ಪ್ರಶ್ನಾರ್ಥಕ ಆಗಿರುತ್ತೆ. ಆತ್ಮಾರ್ಥಕ ಅಂದರೆ ತಮ್ಮನ್ನು ತಾವು ಹೇಳ್ಕೊಳೋದನ್ನು ಆತ್ಮಾರ್ಥಕ ಅಂತಾರೆ. ತಾನು, ತಾವು, ತನ್ನ, ತಮ್ಮ, ಇದರಲ್ಲಂತೂ ಒಂದು ಪ್ರಶ್ನೆ ಪ್ರಶ್ನೆ ಇದ್ದೇ ಇರುತ್ತೆ. ಎಫ್ ಡಿ ಎಸ್ ಡಿ ಆಗಿರಲಿ, ಗ್ರೂಪ್ ಸಿ ಆಗಿರಲಿ, ಯಾವುದೇ ಎಕ್ಸಾಮಿನೇಷನಲ್ಲಿ ಈ ಪ್ರಶ್ನೆ ಇದ್ದೇ ಇರುತ್ತೆ ಆತ್ಮಾರ್ಥಕ ಅಂದಮೇಲೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೃದಂತ ನಾಮಗಳನ್ನ ಇನ್ನೊಂದು ವಿಭಾಗದಲ್ಲಿ ಮಾಡ್ತೇನೆ. ಈಗ ಇಷ್ಟು ಸಾಕು ಅಂದ್ಕೊತೀನಿ. ಧನ್ಯವಾದಗಳು.